ಸ್ನೇಹಿತರೆ, ಈ ಸಾರ್ತಿ ಏನಾದರೂ RCB ಕಪ್ ಗೆದ್ರೆ ಎಷ್ಟು ದುಡ್ಡು ಮಾಡಬಹುದು ಗೊತ್ತಾ?
ಏನ್ ಹೇಳ್ತಾ ಇದೀಯ ಗುರು?
ಸ್ನೇಹಿತರೆ, ಇಲ್ಲಿ ಸಾಮಾನ್ಯವಾಗಿ RCB ಕಪ್ ಗೆಲ್ಲೋದಲ್ಲ, ಇನ್ನು ಯಾವುದೇ ಟೀಮ್ಗಳು ಕಪ್ ಗೆದ್ರೂ ಸಹಿತ ಯಾವ ಟೀಮ್ ಕಪ್ ಗೆದ್ದಿರುತ್ತೋ ಆ ಟೀಮ್ಗೆ ಇಪ್ಪತ್ತು ಕೋಟಿ ಮಾತ್ರ ಫಿಕ್ಸ್ ಇರುತ್ತೆ. ಇಲ್ಲಿ ಅದೇ ರೀತಿಯಾಗಿ ಈ ಸಾರ್ತಿ ಏನಾದರೂ RCB ಕಪ್ ಗೆದ್ರೆ ಇಪ್ಪತ್ತು ಕೋಟಿ ಮಾತ್ರ ಫಿಕ್ಸ್ ಆಗಿರುತ್ತೆ ನಮ್ಮ RCB ತಂಡಕ್ಕೆ. ಸ್ನೇಹಿತರೆ, ಈ ಇಪ್ಪತ್ತು ಕೋಟಿ ನಂಬ್ಕೊಂಡು ನಮ್ಮ RCB ಮ್ಯಾನೇಜ್ಮೆಂಟ್ ಆಗಿರಬಹುದು ಮತ್ತು ನಮ್ಮ RCB ಪ್ಲೇಯರ್ಸ್ಗಳಾಗಿರಬಹುದು ಈ ಇಪ್ಪತ್ತು ಕೋಟಿಯನ್ನೇ ನೆಚ್ಕೊಂಡು ಕೊಡಲ್ಲ. ಇದು ಅಲ್ಲದೆ ಇಲ್ಲಿ ನಮ್ಮ RCB ತಂಡದ ಮ್ಯಾನೇಜ್ಮೆಂಟ್ಗಾಗಿರಬಹುದು ಮತ್ತು RCB ತಂಡದ ಪ್ಲೇಯರ್ಸ್ಗಳಿಗಾಗಿರ್ಬೋದು ಹಲವಾರು ರೀತಿಯಲ್ಲಿ ದುಡ್ಡು ಹರಿದು ಬರುತ್ತೆ. ಅದು ಬ್ರ್ಯಾಂಡ್ ಪ್ರಮೋಷನ್ನಿಂದಲೇ ಆಗಿರಬಹುದು, ಇಲ್ಲ ಅಂತಂದ್ರೆ ಯಾವುದಾದರೂ ಅಡ್ವರ್ಟೈಸ್ಮೆಂಟ್ ಆಗಿರಬಹುದು, ಇಲ್ಲ ಅಂದರೆ ಮ್ಯಾನ್ ಆಫ್ the ಮ್ಯಾಚಲ್ಲಿ ಪ್ರಶಸ್ತಿ ಗೆಲ್ಲೋದಾಗಿರಬಹುದು, ಇಲ್ಲ ಅಂದರೆ ಅತ್ಯುತ್ತಮವಾಗಿ ಆಟವಾಡಿ ಅತ್ಯುತ್ತಮವಾದಂತಹ ಪ್ರದರ್ಶನವನ್ನು ಕೊಟ್ಟು ಪಂದ್ಯ ಶ್ರೇಷ್ಠ ಎಂಬ ಹೆಗ್ಗಳಿಕೆಗೆ ಪಾತ್ರನಾಗಿ ಅಲ್ಲಿಯೂ ಸಹಿತ ದುಡ್ಡನ್ನು ಮಾಡಬಹುದು. ಸ್ನೇಹಿತರೆ, ನೀವು ಈ ವಿಡಿಯೋನ ಪೂರ್ತಿ ನೋಡಿ. ಇಲ್ಲಿ ಒಂದು ತಂಡ ಎಷ್ಟು ದುಡ್ಡು ಮಾಡುತ್ತೆ I P L ಮುಗಿಯೋಷ್ಟರಲ್ಲಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದು ಅಲ್ಲದೆ ಇಲ್ಲಿ ಮ್ಯಾನೇಜ್ಮೆಂಟ್ ಕೋಟಿ ಕೋಟಿಗಟ್ಟಲೆ ದುಡ್ಡನ್ನ ಕೊಟ್ಟು ಪ್ಲೇಯರ್ಸ್ಗಳನ್ನು ಖರೀದಿ ಮಾಡಿರುತ್ತೆ. ಆದರೆ ಇಲ್ಲಿ ಗೆದ್ದ ತಂಡಕ್ಕೆ ಕೇವಲ ಇಪ್ಪತ್ತು ಕೋಟಿ ಸಿಗುತ್ತೆ. ಇದರಿಂದ I P ಎಲ್ನ ತಂಡಗಳ ಮ್ಯಾನೇಜ್ಮೆಂಟ್ ಹೇಗೆ ಈ ಅಮೌಂಟನ್ನು ಬ್ಯಾಲೆನ್ಸ್ ಮಾಡುತ್ತೆ ಅನ್ನೋದನ್ನ ಹೇಳ್ತೀನಿ. ಸ್ನೇಹಿತರೆ, ಇನ್ನು ಆದಾಯದ ಪ್ರಮುಖ ಮೂಲವೆಂತಂದ್ರೆ ಬ್ರಾಡ್ಕಾಸ್ಟ್ ರೈಟ್ಸ್. ನೀವು ಸಾಮಾನ್ಯವಾಗಿ ಟಿವಿಗಳಲ್ಲಾಗಿರಬಹುದು, ಇಲ್ಲ ಅಂತಂದ್ರೆ ಫೋನ್ನಲ್ಲಿ I P ಎಲ್ನ ಮ್ಯಾಚ್ಗಳನ್ನು ನೋಡ್ತಿರಬಹುದು. ಇಲ್ಲಿ ಅವುಗಳಿಂದ ಬರೋಬ್ಬರಿ ಹತ್ತು ಸಾವಿರ ಕೋಟಿ ಹಣ ಬರುತ್ತೆ. ಹತ್ತು ಸಾವಿರ ಕೋಟಿ ಹಣದಲ್ಲಿ ಐದು ಸಾವಿರ ಕೋಟಿಯನ್ನ ಇಲ್ಲಿ ಬಿ ಸಿ ಸಿ I ಇಟ್ಕೊಂಡು ಇನ್ನು ಐದು ಸಾವಿರ ಕೋಟಿಯನ್ನ ಹತ್ತು ಟೀಮ್ಗಳಿದ್ದಾವಲ್ಲ, ಹತ್ತು ಟೀಮ್ಗಳಿಗೆ ಬರೋಬ್ಬರಿಯಾಗಿ ಹಂಚುತ್ತಾರೆ. ಸ್ನೇಹಿತರೆ, ಇನ್ನು ಮೂರನೆಯದಾಗಿ ಸ್ಪಾನ್ಸರ್ಶಿಪ್. ಈ ಬಾರಿ ಟಾಟಾ ಮತ್ತು ಸಿಇಎಟಿ ಇವರು ಸ್ಪಾನ್ಸರ್ ಮಾಡಿದ್ದಾರೆ. ಇಲ್ಲಿ ಟಾಟಾ ಕಂಪನಿ ಎರಡು ಸಾವಿರದ ಐನೂರು ಕೋಟಿ ಕೊಟ್ರೆ ಸಿಇಎಟಿ ಎರಡು ಪಾಯಿಂಟ್ ನಾಲ್ಕು ಬಿಲಿಯನ್ನಷ್ಟು ಅಮೌಂಟ್ ಕೊಟ್ಟಿದೆ. ಇದು ಪ್ರತಿ ಐದು ವರ್ಷಕ್ಕೊಮ್ಮೆ ಚೇಂಜ್ ಆಗ್ತಾನೆ ಬರುತ್ತೆ. ಇದರಿಂದಾನೂ ಸಹಿತ ಇಲ್ಲಿ ಕೋಟಿ ಕೋಟಿಗಟ್ಟಲೆ ಟೀಮ್ಗಳು ಮತ್ತು ಬಿ ಸಿ ಸಿ I ಅಮೌಂಟ್ನ ದುಡಿಯುತ್ತೆ. ಇಲ್ಲಿ ಸ್ಪಾನ್ಸರ್ಶಿಪ್ನಲ್ಲಿ ಬಂದಂತಹ ಹಣದಲ್ಲಿ ಫಿಫ್ಟಿ ಪರ್ಸೆಂಟೇಜ್ನ ಬಿ ಸಿ ಸಿ I ಇಟ್ಕೊಂಡ್ರೆ ಇನ್ನೂ ಫಿಫ್ಟಿ ಪರ್ಸೆಂಟೇಜ್ನ ಉಳಿದ ಹತ್ತು ಟೀಮ್ಗಳಿಗೆ ಹಂಚುತ್ತಾರೆ. ಸ್ನೇಹಿತರೆ, ಇನ್ನೊಂದು ದೊಡ್ಡ ಆದಾಯದ ಮೂಲವೆಂತಂದ್ರೆ ನೀವು ನೋಡಬಹುದು, ಇಲ್ಲಿ ಟೀಮ್ ಆಟಗಾರರ ಜರ್ಸಿ ಮೇಲೆ ಕೆಲವೊಂದಿಷ್ಟು ಕಂಪನಿಗಳ ಲೋಗೋಗಳಾಗಿರಬಹುದು, ಇಲ್ಲಾಂದ್ರೆ ಕಂಪನಿಗಳ ಹೆಸರಾಗಿರ್ಬೋದು, ಇಲ್ಲ ಅಂತಂದ್ರೆ ಕೆಲವೊಂದಿಷ್ಟು ಬ್ರ್ಯಾಂಡ್ಗಳ ನೇಮ್ ಇರುತ್ತೆ. ಅದಕ್ಕೆಲ್ಲಾನು ಸಹಿತ ಇಲ್ಲಿ ಕೋಟಿ ಕೋಟಿಗಟ್ಟಲೆ ದುಡ್ಡು ಮಾಡ್ತಾವೆ I P ಎಲ್ನ ಟೀಮ್ಗಳು. ಮತ್ತು ಇನ್ನೊಂದು ಅತಿ ದೊಡ್ಡ ಆದಾಯದ ಮೂಲವೆಂತಂದ್ರೆ ನೀವು ಟಿವಿಗಳಲ್ಲಿ ನೋಡ್ತಾ ಇರ್ಬೋದು, ಕೆಲವೊಂದಿಷ್ಟು ಯಾಡ್ಸ್ಗಳು ಬರ್ತಾವೆ. ಆ ಯಾಡ್ಸ್ಗಳಿಗಂತೂ ನೀವು ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೋಟಿ ಕೋಟಿಗಟ್ಟಲೆ ದುಡ್ಡನ್ನ ಮಾಡ್ತಾವೆ ಇಲ್ಲಿ ಟೀಮ್ಗಳು ಮತ್ತು ಮ್ಯಾನೇಜ್ಮೆಂಟ್ಗಳು. ಈ I P L ಮುಗಿಯೋಷ್ಟರಲ್ಲಿ ಇಲ್ಲಿ ಪ್ಲೇಯರ್ಸ್ಗಳಾಗಿರಬಹುದು ಮತ್ತು I P ಎಲ್ನ ಟೀಮ್ನ ಮ್ಯಾನೇಜ್ಮೆಂಟ್ಗಳು ಮತ್ತು I P ಎಲ್ನ ಟೀಮ್ಗಳು ಕೋಟಿ ಕೋಟಿಗಟ್ಟಲೆ ದುಡ್ಡು ಮಾಡ್ತವೆ. ಅದು ಅಲ್ಲದೆ ಬಿ ಸಿ ಸಿ ಐನೂ ಸಹಿತ ಈ I P ಎಲ್ನ ಮ್ಯಾಚ್ಗಳಿಂದ ಸಾಕಷ್ಟು ಲಾಭವನ್ನು ಪಡೆದುಕೊಳ್ಳುತ್ತದೆ. ನೀವು ನೋಡ್ತಾ ಇರಬಹುದು, ಇವಾಗ ಉದಾಹರಣೆಗೆ ಹೇಳ್ಬೇಕಂತಂದ್ರೆ ನಮ್ಮ RCB ಮ್ಯಾಚ್ ಏನಾದರೂ ಬೆಂಗಳೂರಿನಲ್ಲಿ ಐತೆ ಅಂತಂದ್ರೆ ಇಲ್ಲಿ ನಮ್ಮ RCB ಮ್ಯಾಚ್ನಲ್ಲಿ ಟಿಕೆಟ್ನ ಸೇಲ್ ಮಾಡಿ ಅದರಲ್ಲಿ ಬಂದಂತಹ ದುಡ್ಡಿನಲ್ಲಿ ಎಂಬತ್ತು percentage B C C I ಇಟ್ಕೊಂಡ್ರೆ ಉಳಿದದ್ದನ್ನ ಸ್ಟೇಡಿಯಂ ಮ್ಯಾನೇಜ್ಮೆಂಟ್ಗಾಗಿರಬಹುದು ಮತ್ತು ಸ್ಟೇಡಿಯಂಗೆ ಕೊಡುತ್ತೆ ಅಂತ ಹೇಳುತ್ತೆ. ಇದರಲ್ಲಿ ಅದು ಎಷ್ಟು ನಿಜ ಅನ್ನೋ ಅಂತ ಗೊತ್ತಿಲ್ಲ, ಆದರೆ ಇಲ್ಲಿ ಬಿ ಸಿ ಸಿ ಐ ಹೇಳೋದು ಮಾತ್ರ ಇದನ್ನೇ. ಸ್ನೇಹಿತರೆ, ಈ ipl ಅನ್ನೋದು ಎಷ್ಟೋ ಜನಗಳಿಗೆ ಕೇವಲ ಒಂದು ಮನೋರಂಜನೆ ಆಟ, ಇನ್ನೆಷ್ಟೋ ಜನಗಳಿಗೆ ಮನೆ ಮಠ ಕಳ್ಕೊಳೋ ಒಂದು ಆಟ. ಇದರಲ್ಲಿ ಬೆಟ್ಟಿಂಗ್ ಆಡುವ ಮೂಲಕ ಎಷ್ಟೋ ಜನ ತಮ್ಮ ಮನೆ ಮಠನೇ ಹಾಳು ಮಾಡ್ಕೊತಾರೆ. ಇನ್ನು ಆ ಬೆಟ್ಟಿಂಗ್ ದಂಧೆಯಲ್ಲಿ ಆಟ ಆಡಿ ಇನ್ನೆಷ್ಟೋ ಜನ ತಮ್ಮ ಮನೆಯನ್ನೇ ಕಟ್ಕೊತಾರೆ. ಅದಕ್ಕಾಗಿ ಸ್ನೇಹಿತರೆ, ನಿಮ್ಮ ಮನೆ ಮಠನ ಹಾಳು ಮಾಡ್ಕೋಬೇಡಿ, ಯಾರ ಮನೆ ಮಠನೂ ಹಾಳು ಮಾಡಬೇಡಿ ಅಂತ ಹೇಳುತ್ತಾ ಈ ಸರ್ತಿ ನಮ್ಮ RCB ತಂಡ ಕಪ್ ಗೆಲ್ಲುತ್ತಾ ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳುತ್ತಾ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.